ಬಂಗಾರ ಅಂದ್ರೆ ಯಾರಿಗೆ ತಾನೇ ಇಷ್ಟವಿರಲ್ಲ ಹೇಳಿ? ಹೆಣ್ಮಕ್ಕಳಿಗಂತೂ ಚಿನ್ನ ವಜ್ರದ ಆಭರಣ ಅಂದ್ರೆ ತುಸು ಆಕರ್ಷಣೆ ಹೆಚ್ಚೆ. ಮುತ್ತಿನ ನಗರಿಯ ಬಂಗಾರದ ಮಳಿಗೆಗಳ ಸಾಲಿಗೆ ನೂತನ ಮಳಿಗೆಯೊಂದು ಸೇರ್ಪಡೆಯಾಗಿದ್ದು, Zeyame Gold and Diamonds court ರಸ್ತೆಯಲ್ಲಿ ಅದ್ಧೂರಿಯಾಗಿ ಶುಭಾರಂಭಗೊಂಡಿದೆ. ಕಾಂಗ್ರೆಸ್ ಮುಖಂಡರಾದ ಹೇಮನಾಥ್ ಶೆಟ್ಟಿ ಕಾವು ಹಾಗೂ ಮಹಮ್ಮದ್ ಬಡಗನ್ನೂರು ಸಂಸ್ಥೆಗೆ ಭೇಟಿ ನೀಡಿ ಶುಭ ಹಾರೈಸಿದರು. ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಆಭರಣಗಳ ಸಂಗ್ರಹವಿದ್ದು, ಭೇಟಿ ನೀಡುವುದರ ಮೂಲಕ ಅತ್ಯಮೂಲ್ಯ ಸಂಗ್ರಹವನ್ನು ನೋಡಬಹುದು, ಮೆಚ್ಚುಗೆಯಾದುದನ್ನು ಖರೀದಿಸಬಹುದು ಎಂದು ಸಂಸ್ಥೆಯು ಪ್ರಕಟಣೆಯಲ್ಲಿ ತಿಳಿಸಿದೆ.
ಈ ಕೋರ್ಟ್ ರೋಡ್ನಲ್ಲಿ ಈ ರಸ್ತೆಯಲ್ಲಿ ಮುಖ್ಯವಾಗಿ ಆಭರಣಗಳ ಹೆಚ್ಚಿನ ಮಳಿಗೆಗಳಿರುವಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನೂತನವಾಗಿ ಜಿಯಾಮ ಎನ್ನುವಂಥ ಒಂದು ನೂತನ ಮಾಳಿಗೆ ಇವತ್ತು ಪ್ರಾರಂಭಗೊಂಡಿದೆ. ನಾವೆಲ್ಲ ಇವತ್ತು ಮೊಹಮ್ಮದ್ ಬಡಗನ್ನೂರಾಜಿಯವರು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಮಾಲಕರು ನಾವೆಲ್ಲ ಸೇರಿಕೊಂಡು ಇದರ ಉದ್ಘಾಟನೆಯನ್ನು ಮಾಡಿದ್ದೇವೆ. ಭಾಳ ಅಚ್ಚುಕಟ್ಟಾದಂಥ ಒಂದು ಒಳ್ಳೆಯ ಪ್ರದೇಶದಲ್ಲಿ ಈ ಮಳಿಗೆ ಇವತ್ತು ಪ್ರಾರಂಭಗೊಳ್ತಾ ಇದೆ. ಗ್ರಾಹಕರ ಸಹಕಾರ ಸಂಪೂರ್ಣವಾಗಿ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಜೋಡಣೆ ಮಾಡಲ್ಪಟ್ಟಂಥ ಆಭರಣಗಳಿರ್ಬೋದು, ಮುಂದೆ ಭಾಳ ಒಳ್ಳೆಯ ರೀತಿಯ ಒಂದು ವ್ಯವಹಾರವನ್ನು ಮಾಡುವ ನಿಟ್ಟಿನಲ್ಲಿ ಇದರ ಮಾಲೀಕರು, ಇದಕ್ಕೆ ಸಂಬಂಧಪಟ್ಟವರ ಒಂದು ಸ್ನೇಹಪರತೆಯನ್ನು ನೋಡುವಾಗಲೇ ಇದು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗ್ತದೆ ಅಂತ ಹೇಳುವ ಆಶಯ ನಮ್ಮದು. ಮತ್ತು ನಾವು ಇವತ್ತು ಉದ್ಘಾಟನೆ ಮಾಡಿದಂಥ ಈ ಮಳಿಗೆ ಎಲ್ಲರ ಪ್ರೀತಿಗೆ, ಎಲ್ಲರ ವಿಶ್ವಾಸಕ್ಕೆ, ಎಲ್ಲರ ನಂಬಿಕೆಗೆ ಪಾತ್ರ ಆಗುವುದಲ್ಲದೆ ಇಲ್ಲಿ ಉತ್ತಮವಾದ ವ್ಯವಹಾರಗಳು ನಡೆಯಲಿ. ಇದನ್ನು ನಂಬಿ ಇವತ್ತು ಪ್ರಾರಂಭಿಸಿರುವಂಥ ಈ ಉದ್ಯಮ ಒಳ್ಳೆಯ ರೀತಿಯ ಎಲ್ಲರಿಗೂ ಒಳ್ಳೆಯ ಸೇವೆಯನ್ನು ಕೊಡುವುದರ ಮೂಲಕ, ಎಲ್ಲರ ವಿಶ್ವಾಸವನ್ನು ಗಳಿಸುವುದರ ಮೂಲಕ ಒಳ್ಳೆಯ ವ್ಯಾಪಾರ ಆಗಲಿ ಅಂತ ಹೇಳುವಂಥದ್ದು ನಮ್ಮ ಆಶಯ. ಅದೇ ರೀತಿ ಪರಮಾತ್ಮನು ಇದಕ್ಕೂ ಪೂರ್ಣ ರೀತಿಯ ಅನುಗ್ರಹವನ್ನು ಕೊಡಲಿ. ಅವರ ಏನು ಮುಂದಿನ ದಿನದಲ್ಲಿ ಯಾವ ರೀತಿ ಎಲ್ಲ ವ್ಯಾಪಾರ ಮಾಡಬೇಕು, ಗ್ರಾಹಕರ ಪ್ರೀತಿ ವಿಶ್ವಾಸವನ್ನು ಗಳಿಸಬೇಕು ಅಂತ ಹೇಳುವ ಅವರ ವಿಚಾರಗಳಿದೆ, ಅದಕ್ಕೆಲ್ಲದಕ್ಕೂ ಪೂರಕವಾಗಿದೆ. ಭಗವಂತನವರಿಗೆ ಅನುಗ್ರಹನ ಕೊಡಲಿ ಅಂತೇಳಿ ಈ ಒಂದು ಸಂಸ್ಥೆಗೆ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ಯಾವ ಬೆಳೆಯುತ್ತಿರುವಂಥ ಒಂದು ಪುತ್ತೂರು ಮುಂದಿನ ಒಂದು ದಿನಗಳಲ್ಲಿ ಒಂದು ಜಿಲ್ಲಾ ಮಟ್ಟಕ್ಕೆ ವಿಸ್ತರಣೆ ಆಗ್ತಕ್ಕಂಥ ಈ ಒಂದು ಕಾಲಘಟ್ಟದಲ್ಲಿ ನಮ್ಮ ಯುವಕರು ಒಂದು ಯುವ ಶಕ್ತಿ, ಅದು ರಾಷ್ಟ್ರಶಕ್ತಿ ಅಂತ ಹೇಳ್ತೇವೆ. ಒಂದು ಆರ್ಥಿಕ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿಕೊಂಡು ಆ ಯುವಕರು ಮುಂದಿನ ಒಂದು ಹೆಜ್ಜೆಯನ್ನು ಇವತ್ತು ಈ ಒಂದು ಚಿನ್ನದ ಅಂಗಡಿಯ ಮೂಲಕ ಇಟ್ಟತಕ್ಕಂಥದ್ದು ಒಂದು ಭಾಳ ಶ್ಲಾಘನೀಯವಾದ ವಿಚಾರ. ವಿಶೇಷವಾಗಿ ಬಹಳ ಸವಾಲುಗಳಿದೆ ವ್ಯಾಪಾರದಲ್ಲಿ, ಪೈಪೋಟಿಗಳು ಇದೆಲ್ಲವೂ ಇದೆ. ಆದರೆ ಈ ಒಂದು ಚಿನ್ನದ ಈ ಒಂದು ಅಂಗಡಿಯನ್ನು ಉದ್ಘಾಟನೆ ಮಾಡಿದ ನಮ್ಮೆಲ್ಲರ ಆದರಣೀಯ ಮಾರ್ಗದರ್ಶಕರು, ಗೌರವಾನ್ವಿತ ನಾಯಕರು ಆದಂಥ ಹೇಮನಾಥ್ ಶೆಟ್ಟಿ ಅವರು ಪ್ರಸ್ತಾಪ ಮಾಡಿದರು. ಖಂಡಿತವಾಗಿಯೂ ಈ ಒಂದು ಉದ್ಯಮದಲ್ಲಿ ತಾವು ಯಶಸ್ವಿ ಆಗ್ತೀರಿ. ಈಗಾಗಲೇ ಈ ಕ್ಷೇತ್ರದಲ್ಲಿ, ಈ ತಾಲೂಕಿನಲ್ಲಿ, ಪುತ್ತೂರಲ್ಲಿ ಒಂದು ಬೇರೆ ಬೇರೆ ರೀತಿಯ ಪ್ರತಿಷ್ಠಿತ ಚಿನ್ನದ ಮಳಿಗೆಗಳನ್ನು ನಾವು ಕಾಣ್ಬೋದು. ಆದರೆ ಒಂದು ಸಣ್ಣ ಮಟ್ಟದ ಮಟ್ಟಿನ ಈ ಒಂದು ಕಟ್ಟಡ ಮತ್ತು ಈ ಒಂದು ಅಂಗಡಿ ಇದು ಇನ್ನಷ್ಟು ಬೆಳೆದು ಅದು ಹೆಮ್ಮರವಾಗಲಿ ಮತ್ತು ನಮ್ಮ ಯುವಕರ ಏನು ಕನಸುಗಳಿದೆ ಅದು ಸಾಕಾರಗೊಳ್ಳಲಿ. ಜೊತೆಗೆ ಈ ಒಂದು ಇದರ ಮೂಲಕ ಪಾದಾರ್ಪಣೆ ಮಾಡಿದಂಥ ಈ ಒಂದು ಯುವಕರ ಶ್ರಮದ ಮೂಲಕ ಮುಂದಿನ ದಿನಗಳಲ್ಲಿ ಪುತ್ತೂರು ಮತ್ತು ಆಸುಪಾಸಿನಲ್ಲಿ ಈ ಒಂದು ಚಿನ್ನದ ಅಂಗಡಿ ಈ ಮೂಲಕ ಇನ್ನಷ್ಟು ಹೆಚ್ಚಿನ ಒಂದು ತೆರೀಲಿಕ್ಕೆ ಆ ಸರ್ವಶಕ್ತನಾದಂಥ ಅಲ್ಲಾಹು ಅನುಗ್ರಹಿಸಲಿ ಅಂತ ಹಾರೈಸುತ್ತಾ ಎಲ್ಲ ವಿಧದ ಆಶಂಸೆಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಮಳಿಗೆಗೆ ನಾನು ಸಲ್ಲಿಸ್ತೇನೆ. ನಮಸ್ಕಾರ.
ಹಲವಾರು ವರ್ಷಗಳ ಜ್ಞಾನ ಮತ್ತು ಅನುಭವ ಇರುವ ಸಲಾಂ ಬಪ್ಪಳಿಗೆಯವರು Zeyame ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಎಂಬ ಈ ಒಂದು ಸಂಸ್ಥೆಯನ್ನು ನಮ್ಮ ಪುತ್ತೂರಿನ ಕೋರ್ಟ್ ರಸ್ತೆಯಲ್ಲಿ ಆರಂಭಿಸಿರುವುದು ಬಹಳ ಸಂತೋಷಕರವಾದಂಥ ವಿಷಯವಾಗಿರುತ್ತದೆ. ಆ ಒಂದು ಸಂಸ್ಥೆಯು ಉತ್ತಮವಾಗಿ ಬೆಳಗಲಿ, ಬೆಳೆಯಲಿ ಅಂತ ಹಾರೈಸುತ್ತಾ ಎಲ್ಲ ವಿಧ ಶುಭ ಹಾರೈಕೆಯನ್ನು ಸಲ್ಲಿಸ್ತಾ ಇದ್ದೇನೆ.
Zeyame ಗೋಲ್ಡ್ ಅಂಡ್ ಡೈಮಂಡ್ಸ್ನ ಈ ಒಂದು ಮಳಿಗೆಯಲ್ಲಿ ನಿಮಗೆ ಅಂದರೆ ಕಸ್ಟಮರ್ಸಿಗೆ ಬೇಕಾದಂಥ ಯಾವುದೇ ನವೀನ ವಿನ್ಯಾಸದ ವಸ್ತುಗಳು, ಬೇರೆ ಬೇರೆ ಆ್ಯಂಟಿಕ್ ಆಗಿರ್ಬೋದು, ಪರ್ಷಿಯನ್ ಆಗಿರ್ಬೋದು ಅಥವಾ ಡೈಮಂಡ್ಸ್ ಆಗಿರ್ಬೋದು, ಬೇರೆ ಬೇರೆ ತಮಗೆ ಇಚ್ಛಿಸುವಂಥ ಯಾವುದೇ ಡಿಸೈನ್ಸ್ಗಳಿಗೂ ಕೂಡ ನಾವು ಕ್ಲಪ್ತ ಸಮಯಕ್ಕೆ ನಿಮಗೆ ಅದನ್ನು ತಯಾರಿಸಿ ಮತ್ತು ಅತ್ಯಂತ ಕಡಿಮೆ ಮಜೂರಿ ವೆಚ್ಚದಲ್ಲಿ ನಿಮಗೆ ನಾವು ನೀಡ್ತೇವೆ. ಮತ್ತು ನಮ್ಮಲ್ಲಿ ಹಲವಾರು ಸ್ಕೀಮ್ಗಳಿವೆ, ಮಾಸಿಕ ಕಂತು, ಅದು ಕೂಡ ಅಷ್ಟೇ ನಿಮಗೆ ಯಾವುದೇ ರೀತಿಯ ಮಜೂರಿ ಅಥವಾ ವೇಸ್ಟೇಜ್ ಇಲ್ಲದೆ ನಿಮಗೆ ಚಿನ್ನವನ್ನು ಪಡ್ಕೊಳ್ಬೋದು. ಅದೇ ರೀತಿ ಪುತ್ತೂರಿಗೆ ಪ್ರಥಮವಾಗಿ ನಾವು Zeyame ಗೋಲ್ಡ್ ಅಂಡ್ ಡೈಮಂಡ್ಸನ್ನು ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೇವೆ. ತಮ್ಮ ಸಂಪೂರ್ಣ ಸಹಕಾರವನ್ನು ನಾವು ಈ ಒಂದು ಸಂದರ್ಭದಲ್ಲಿ ಬಯಸ್ತಾ ಇದ್ದೇವೆ. ಧನ್ಯವಾದಗಳು.
ನೂತನವಾಗಿ ಪುತ್ತೂರಿನಲ್ಲಿ ಒಂದು Zeyame ಗೋಲ್ಡ್ ಅಂಡ್ ಡೈಮಂಡ್ಸ್ ಸ್ಥಾಪನೆಯನ್ನು ಹೊಸತಾಗಿ ನಾವು ಪ್ರಾರಂಭಿಸಿದ್ದೇವೆ. ನಾವು 2, 3, 4 ವರ್ಷಗಳಿಂದ ಜ್ಯುವೆಲರಿಗೆ ಬೇಕಾದ ಸಂಬಂಧಪಟ್ಟಂಥ ಮಿಷನರಿಗಳಾಗಲಿ ಹಾಗೂ ಸಾಫ್ಟ್ವೇರ್ಗಳಾಗಲಿ ನಾವು ರೆಡಿ ಮಾಡಿ ನಾವು ಇದು ಮಾಡಿ ಕೊಡ್ತಾ ಇದ್ದೇವೆ. ಕಸ್ಟಮರ್ಸಿಗೆ ಸರ್ವೀಸನ್ನು ಕೊಡ್ತಾ ಇದ್ದೇವೆ. ಇವಾಗ ನಾವು ನೂತನವಾಗಿ ಒಂದು ಸಣ್ಣದಾಗಿ ಒಂದು ಜ್ಯುವೆಲ್ಲರಿಯನ್ನು ನಾವು ಸ್ಥಾಪನೆ ಮಾಡಿರ್ತೇವೆ, Zeyame ಗೋಲ್ಡ್ ಅಂಡ್ ಡೈಮಂಡ್ ಅಂತೇಳಿ. ಮತ್ತು ಇಲ್ಲಿ ನಮ್ಮ ಶೋರೂಮ್ಗಳಲ್ಲಿ ಸ್ಕೀಮ್ಗಳಾಗಲಿ ಮತ್ತು ಮದುವೆ ಕಸ್ಟಮರ್ಗಳಿಗೆ ಅತಿ ಲೋ ಮೇಕಿಂಗ್ ಚಾರ್ಜ್ಗಳಲ್ಲಿ ನಾವೇ ಡಿಸೈನ್ಗಳನ್ನು ಅವರಿಗೆ ರೆಡಿ ಮಾಡಿ ಕೊಡುವಂಥದ್ದು ನಮ್ಮಲ್ಲಿ ಸರ್ವಿಸ್ಗಳು ಅವೈಲೇಬಲ್ ಇರುತ್ತದೆ.